ಬ್ರಾಹ್ಮಣ ಸಮಾಜಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ EWS ಸರ್ಟಿಫಿಕೇಟನ್ನು ಕೊಡ್ತು. ದೇಶದಲ್ಲಿ ಒಂದು 8-10 ರಾಜ್ಯ ಮಾಡಿದೆ, ನಮ್ಮ ಕರ್ನಾಟಕ ಸರ್ಕಾರ ಇದುವರೆಗೂ ಮಾಡಿಲ್ಲ. ಕರ್ನಾಟಕದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಯೋಜನೆಗಳಿಗೆ ಮಾತ್ರ EWS ಕೊಟ್ಟಿದೆ. EWS ಯಾಕೆ ಮಾಡಿದೆ ಕೇಂದ್ರ ಸರ್ಕಾರ? ಆರ್ಥಿಕವಾಗಿ ಹಿಂದುಳಿದಂತಹ ಮೇಲ್ವರ್ಗದ ಬಡವರಿಗೆ ಅಂತ. ಬಡವರು ಅಂತ ಹೇಳ್ತಕ್ಕಂಥದ್ದು ಎಲ್ಲ ಜಾತಿಯಲ್ಲಿದ್ದಾರೆ, ಬ್ರಾಹ್ಮಣರಲ್ಲೂ ಇದ್ದಾರೆ, ಲಿಂಗಾಯತರಲ್ಲಿದ್ದಾರೆ, ಎಲ್ಲ ಸಮಾಜದಲ್ಲೂ ಬಡವರು ಇದ್ದೇ ಇದ್ದಾರೆ. ಈ EWSನ್ನೇ ಸರ್ಕಾರ ಇನ್ನೂ ನಮಗೆ ಜಾರಿ ಮಾಡಿಲ್ಲ ಕರ್ನಾಟಕದಲ್ಲಿ. ಆದರೆ ಈಗ ಆರ್ಥಿಕ ಶೈಕ್ಷಣಿಕವಾಗಿ ಜಾತಿ ಗಣತಿಯನ್ನು ಮಾಡಿ ನಾವು ಅವರಿಗೆ ಸವಲತ್ತನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಭಾಳ ಹಾಸ್ಯಾಸ್ಪದವಾದಂಥ ವಿಚಾರ. ಯಾವುದೇ ಜಾತಿಗಾಗಿರ್ಬೋದು, ಬ್ರಾಹ್ಮಣರಿಗಾಗಿರ್ಬೋದು, ಲಿಂಗಾಯತರಿಗೋ, ಒಕ್ಕಲಿಗರೋ, ಯಾರಿಗೋ ಅತ್ಯಂತ ಕಡುಬಡವರು ಈ ಒಂದು ಒಳಪಂಗಡ ಅಂತ ಅವರಿಗೆ ತಿಳಿಯಲ್ಪಟ್ಟರೆ ಅವರಿಗೆ ಅವರು ಏನು ಸೌಲಭ್ಯವನ್ನು ಕೊಡ್ತಾರೆ, ಏನು ಮೀಸಲಾತಿಯನ್ನು ಕೊಡ್ತಾರೆ, ಏನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅವರಿಗೆ ಏನು ಬಲಾಢ್ಯರಾಗಲಿಕ್ಕೆ ಸಹಕರಿಸ್ತಾರೆ ಅನ್ನೋದು ಸರ್ಕಾರ ಮೊದಲು ಹೇಳಿ ಆಮೇಲೆ ಜಾತಿ ಒಡೆಯುವಂಥ ಒಂದು ಕೆಲಸಕ್ಕೆ ಅವ್ರು ಕೈ ಹಾಕಬೇಕು.